ಕಾಡಿನಿಂದ ನಗರಕ್ಕೆ ಬಂದ ಜಿಂಕೆಯನ್ನು ರಕ್ಷಿಸಿದ ಸ್ಥಳೀಯರು,ಮರಳಿ ಕಾಡಿಗೆ ಬಿಟ್ಟ ಅರಣ್ಯ ಇಲಾಖೆ. ಚಿಂತಾಮಣಿ ನಗರಕ್ಕೆ ಕಾಡಿನಿಂದ ಆಕಸ್ಮಿಕವಾಗಿ ದಾರಿ ತಪ್ಪಿ ನಾಡಿಗೆ ಬಂದ ಜಿಂಕೆಯನ್ನು ನಗರದ ಸ್ಥಳೀಯರು ರಕ್ಷಿಸಿ ಮರಳಿ ಕಾಡಿಗೆ ಬಿಟ್ಟಿದ್ದಾರೆ. ಚಿಂತಾಮಣಿ ನಗರಕ್ಕೆ ಸುತ್ತಮುತ್ತಲೂ ಬೆಟ್ಟಗುಡ್ಡಗಳು ಹೊಂದಿಕೊಂಡಿರುವ ಕಾರಣಕ್ಕೆ ಅರಣ್ಯ ಪ್ರದೇಶದಿಂದ ದಾರಿ ತಪ್ಪಿ ನಗರಕ್ಕೆ ಬಂದ ಜಿಂಕೆಯನ್ನು ಕಂಡು ಬೀದಿ ನಾಯಿಗಳು ಅಟ್ಟಾಡಿಸಿಕೊಂಡು ತಿರುಗುತ್ತಿದ್ದವು. ಬುಧವಾರ ರಾತ್ರಿ ನಗರದ ಕಿಶೋರ್ ವಿಜ್ಞಾನ ಭವನದ ಮುಂದೆ ರಸ್ತೆಯಲ್ಲಿ ನಾಯಿಗಳು ಜಿಂಕೆಯನ್ನು ಓಡಿಸಿಕೊಂಡು ಬಂದಿದ್ದನ್ನು ಗಮನಿಸಿದ ಸ್ಥಳೀಯರು ಜಿಂಕೆಯನ್ನು ರಕ್ಷಿಸಿ ಅರಣ್ಯ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ವಲಯ ಅರಣ್ಯ ಅಧಿಕಾರಿ ಚಂದನ್ ಮಾತನಾಡಿ, ಜಿಂಕೆಗೆ ಒಂದು ನೀರು ಅಥವಾ ಆಹಾರ ಅರಸಿ ಅಲ್ಲಿಂದ ಹೊರಬಂದಿದೆ. ಜಿಂಕೆಗೆ ಸಣ್ಣ ಪ್ರಮಾಣದಲ್ಲಿ ತರಚಿದ ಗಾಯ ಬಿಟ್ಟರೆ ಯಾವುದೇ ರೀತಿಯ ಗಂಭೀರ ಗಾಯವಾಗಿಲ್ಲ. ತರಚಿದ್ದ ಗಾಯಕ್ಕೆ ಚಿಕಿತ್ಸೆ ನೀಡಿ ನಂತರ ಮರಳಿ ಕೈವಾರದ ಅರಣ್ಯಕ್ಕೆ ಬಿಡಲಾಗಿದೆ ಎಂದು ತಿಳಿಸಿದರು.
చెప్పు. ఏయ్ ఇరమా, ఒకటి రెండు కాదు, 20 కుక్కలు ముసురుకో అంటే నేను ఒకటి 20 కుక్కలు.
అదే అదే అదే.
నేను కుక్కలను తోలినా దీన్ని అట్లా పట్టుకున్నా.
యాదన బ్యాండేజ్ గిండేజ్
మనం ఎట్లా కట్టేకైతుంది?
అయితుంది, మేమే కట్టేయచ్చు.
गाड़ी पार्किंग करना को एक उठा लगे को अंदर डालेंगे को उधर गाड़ियाँ हिंकी नहीं की को यूँ इन्हें पुकारता था, क्या पुकार रहा ना को यूँ भग कैसे।
కాలు మురిదోಗಿದೆ. చేస్తారు.
आरेंगे तो सर।
ఆరింగతే ఫారెస్ట్ అಲ್ಲ.
ఏమన్నా చేసుకుని వాళ్ళు జవాబుదారికి చేస్తే.
పాపం ఇచ్చేయాలి. ఎంత ఒక 15.
हेलो, पकड़ो, सामने से पकड़ना पहले।
వద్దు కలుపుకుని ఉండు, ఇంజక్షన్ ఇస్తే సరిపోతుంది, వాళ్ళు వస్తారు. వద్దు కలుపుకుని ఉండు.
ಅದಕ್ಕೆ ಅದಿಲ್ಲಿಂದ ಓಡೋದ್ರೆ ಅದಕ್ಕೆ ಡೇಂಜರ್.
ಓಡ ಇಷ್ಟು ಬಾದ್ ಬಿದ್ದಿದ್ದೆ ಓಡೋಗತ್ತಾ?
ಅವ್ರು ಹ್ಯಾಂಡ್ ಓವರ್ ಮಾಡಿದ್ರೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಅಲ್ಲ, ಇಷ್ಟು ಬಾದ್ ಬಿದ್ದಿದ್ದೆ ಓಡೋಗತ್ತಾ?
ಅಲ್ಲ, ಈಗ ಬೆಟ್ಟದಿಂದ.
ನಾನು ನಮ್ಮ ನಾಯಿ ಒಂದು ಇದಿಲ್ಲ, ಅದನ್ನ ಕಚ್ತಾವೇನೋ ಅಂತೇಳಿ ಓಡೋಗಿದ್ದು.
ನಾವು ನಮ್ದೇನೆ.
ಆ ಕಡೆಯಿಂದ ಬಂದು ನಾನು
ಬರ್ಬೇಕು.
ನಾಯಿಗಳು ಇದು ಮಾಡಿದ್ದಕ್ಕ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿದ್ದೀರಾ?
ಹಲೋ.
ಮಾಡಿದಾರ ಸರ್? ಮಾಡಿದಾರ ಇಲ್ಲ ಗೊತ್ತಿಲ್ಲ, ಅವ್ರು ಬರಕ್ ಹೇಳಿ.
ರವೀಣ, ನಾ ಬಂದು ನಿಂತಿಲ್ವಣ್ಣ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವರಾ?
ನಾವೇನೆ.
ಸರ್, ನೀವೇನಾ?
ಹೌದಾ?
ಹಾಂ ರವೀಣ, ಅವ್ನು ಜಿಂಕೆ ತಗೊಂಬತ್ತಾ ಇದ್ದೀನಿ, ಗೇಟ್ ತೆಗಿ ಪಾರ್ಕಿಂಗ್.
ಸರಿ ಸರಿ, ಆಯ್ತು.